ಕಾಲಕಾಲಕ್ಕೆ ಕಾಡಿನ ಅಂಚಿನಲ್ಲಿ ಇರುವ ಹಳೆಯ ಮನೆಗೆ ಯಾರೂ ಹೋಗುವುದಿಲ್ಲ. ಆ ಮನೆಯನ್ನು ಶಾಂಭವಿ ಮಂದಿರ ಎಂದು ಕರೆಯುತ್ತಿದ್ದರು. ಒಂದಾವರ್ತಮಾನದಲ್ಲಿ ಅಲ್ಲೊಬ್ಬ ಯುವತಿ ಶಾಂಭವಿ ವಾಸಿಸುತ್ತಿದ್ದಳು. ಮೃದು ಮನಸ್ಸಿನ, ಹಾಡುಗಳಿಗೆ ಪ್ರಿಯಳಾದ ಆಕೆ ಹಳ್ಳಿಯಲ್ಲಿಯೇ ಪ್ರಸಿದ್ಧಳಾಗಿದ್ದಳು. ಆದರೆ ಒಂದು ರಾತ್ರಿ ಆಕೆ ಆ ಹಾವಳಿಯ ಮನೆಯಲ್ಲೇ ನಿಗೂಢವಾಗಿ ಸಾವನ್ನಪ್ಪಿದಳು. ಆ ದಿನದಿಂದ ಆ ಮನೆಯ ಬಾಗಿಲು ಯಾರೂ ತೆರೆಯಲಿಲ್ಲ. ವರ್ಷಗಳು ಗತಿಸಿದರೂ ಆ ಮನೆಗೆ ಹತ್ತಿರ ಹೋದವರಿಗೆ ವಿಚಿತ್ರ ಘಟನೆಗಳು ಎದುರಾಗುತ್ತವೆ ಎಂದು ಹೇಳಲಾಗುತ್ತಿತ್ತು. ರಾತ್ರಿ ಅತ್ತ ಅತ್ತಲ್ಲಿ ಕೇಳಿಬರುವ ಮಹಿಳೆಯ ನಗು, ಬೆಳಗಿನಲ್ಲಿ ಬಾಗಿಲು ಅರೆಬಾಗಿದಂತೆ ಅಥವಾ ಒಳಗಿಂದ ಗಾಳಿಯಿಲ್ಲದೆ ಬಾಗಿಲು ಸ್ವಲ್ಪ ನಡಿಗುಕೊಂಡಂತೆ ಜನಗಳು ಇದನ್ನೆಲ್ಲ ಶಾಂಭವೀ ದೆವ್ವ ಎಂದುಕೊಂಡಿದ್ದರು. ಒಂದು ದಿನ ಇಬ್ಬರು ಸ್ನೇಹಿತರು ರಘು ಮತ್ತು ಮಾರುತಿ ಈ ಕಥೆ ನಿಜವೇನಾ ಎಂದು ತಾವೇ ಪರೀಕ್ಷಿಸಲು ನಿರ್ಧರಿಸಿದರು. ಹಳ್ಳಿಯ ಹಿರಿಯರು ಬೇಡ, ಆ ಮನೆಗೆ ಹೋಗಬೇಡ ಎಂದು ಎಚ್ಚರಿಸಿದರು. ಆದರೆ ಯೌವನದ ಉತ್ಸಾಹ ಹಾಗೂ ಕುತೂಹಲ ಅವರನ್ನು ತಡೆಯಲಿಲ್ಲ. ಸಂಜೆಯ ಕತ್ತಲಿನಲ್ಲಿ ಇಬ್ಬರು ಟಾರ್ಚ್ ಹಿಡಿದು ಕಾಡಿನ ದಾರಿ ಹಿಡಿದರು. ಸುಮ್ಮನಿದ್ದ ಕಾಡಿನಲ್ಲಿ ಎಲೆಗಳ ಸುರುಳಿ, ಹದ್ದುಗಳ ಕೂಗು, ಗಾಳಿ ಹಿಸುಕಿ ಬೀಸುವ ಶಬ್ದ ಎಲ್ಲವೂ ಅವರ ಹೆಜ್ಜೆಗಳನ್ನು ನಿಧಾನಗೊಳಿಸುತ್ತಿದ್ದರು. ಶಾಂಭವಿ ಮಂದಿರದ ಬಾಗಿಲು ಮುದುರಿ ನಿಂತಿತ್ತು. ಮನೆಗೆ ಹತ್ತಿರ ಬಂದಾಗ ಗಾಳಿಯಿಲ್ಲದಿದ್ದರೂ ಬಾಗಿಲು ಸ್ವಲ್ಪ ಕೀಚ್ ಎಂದು ಅಳದು ತೆರೆದಿತ್ತು. ಎರಡೂ ಮಂದಿ ಒಮ್ಮೆ ಪರಸ್ಪರ ಮುಖ ನೋಡಿಕೊಂಡರು. ಹಿಂದಿರುಗಬೇಕು, ಹೋಗೋಣವೋ? ಅಂತೂ ಅವರು ಒಳಕ್ಕೆ ನುಗ್ಗಿದರು. ಒಳಗೆ ದೀಪದ ಕೆಂಪು ಮಸುಕಿನಂತೆ ಏನೋ ಬೆಳ್ಳನೆಯ ಬೆಳಕು ಹೊಳೆಯುತ್ತಿದ್ದಂತೆ ಕಂಡಿತು. ಟಾರ್ಚ್ ಬೆಳಕು ಮಳೆಯಂತೆ ಅಡ್ಡಿಬಿದ್ದಂತೆ ಅನಿಸಿದರೂ ಅವರು ಮುಂದೆ ನಡೆದರು. ಒಂದು ಕೋಣೆಯೊಳಗೆ ಹಳೆಯ ಕನ್ನಡಿ ಇತ್ತು. ಅಲ್ಲಿ ಇದ್ದದ್ದೇ ಅದು, ಒಂದು ಬಿಳಿ ನೆರಳು. ಮೊದಲು ಮಬ್ಬಾಗಿ ಕಾಣಿಸಿಕೊಂಡರೂ ಇಬ್ಬರ ಕಣ್ಣುಗಳು ಸರಿಯಾಗಿ ನೆಟ್ಟಾಗ ಅದರ ರೂಪ ಸ್ಪಷ್ಟವಾಗಿ ಮೂಡಿತು. ಬಿಳಿ ಸೀರೆ, ತಲೆ ಬಾಗಿಸಿಕೊಂಡ ಸ್ಥಿತಿ, ಅದು ಶಾಂಭವಿಯೇ.
ಯಾಕೆ ಬಂದಿರಿ ಎಂದು ಮೃದುವಾದರೂ ಕೈಯೊಳಗೆ ನಡುಗುವ ಶಬ್ದ ಕೇಳಿಸಿತು. ರಘು ಹೆದರಿ, ನಾವು ನಿಜ ಏನು ಅನ್ನುವುದನ್ನು ನೋಡಲು ಎಂದು ನುಡಿದ. ಅದಕ್ಕೆ ದೆವ್ವದ ಸ್ವರ, ನನ್ನನ್ನು ಯಾರೂ ನೆನಪು ಮಾಡಿಕೊಳ್ಳಲಿಲ್ಲ. ನೋವು ಮಣ್ಣಿನಂತೆ ನನಗೆ ಅಂಟಿಕೊಂಡಿದೆ. ನನ್ನನ್ನು ಸತ್ಯ ತಿಳಿಯದೆ ದೆವ್ವ ಎನ್ನುತ್ತಾರೆ. ನಾನು ಕೇವಲ ಅನ್ಯಾಯಕ್ಕೊಳಗಾದ ಆತ್ಮ. ಆ ಬೆಳ್ಳಿಯ ನೆರಳು ಕಣ್ಣೀರಿನಂತೆ ಹೊಳೆಯತೊಡಗಿತು. ಗಾಳಿ ಗಟ್ಟಿಯಾಗಿ ಬೀಸಿದಂತೆ ಬಾಗಿಲು ಝಳಪಿಸಿ ಮುಚ್ಚಿತು. ಇಬ್ಬರೂ ಕಂಗಾಲಾಗಿ ಹೊರಬರುವ ದಾರಿಯನ್ನು ಹುಡುಕಿದರು. ಆದರೆ ಆ ನೆರಳು ಒಂದೇ ಮಾತು ಹೇಳಿತು, ನನ್ನ ಕತೆಯನ್ನು ಹೇಳಿ, ನನ್ನನ್ನು ಹೆದರಿಕೆಯಲ್ಲ, ಸತ್ಯದಲ್ಲಿರಿಸಿ.
ಅಷ್ಟರಲ್ಲಿ ಬೆಳಕಿನ ಹೊಳೆ ತೀವ್ರವಾಗಿ ಹೆಚ್ಚಾಗಿ ಇಬ್ಬರು ಹೊರಗೆ ತ್ರೋಸಲ್ಪಟ್ಟಂತೆ ಎಸೆಯಲ್ಪಟ್ಟರು. ಬಾಯಾರಿಕೆ, ನಡುಕು, ಆದರೆ ಮನಸ್ಸಿನಲ್ಲಿ ಒಂದೇ ಭಾರ, ಶಾಂಭವಿಯ ಸತ್ಯ. ಹಳ್ಳಿಗೆ ಹಿಂತಿರುಗಿದ ರಘು ಮತ್ತು ಮಾರುತಿ ಆ ದಿನದಿಂದ ಆಕೆಯ ಕಥೆಯನ್ನು ಭಯವಾಗಿಯಲ್ಲ, ನೋವಿನ ಸತ್ಯವಾಗಿ ಹೇಳತೊಡಗಿದರು. ಅದರಿಂದ ಶಾಂಭವಿ ಮಂದಿರದ ಮನೆ ಭಯದ ಸ್ಥಳವಾಗಿರಲಿಲ್ಲ, ಒಂದು ಅನ್ಯಾಯಕ್ಕೊಳಗಾದ ಆತ್ಮಕ್ಕೆ ಕೊನೆಯಾಗದ ನ್ಯಾಯದ ಸ್ಮಾರಕವಾಗಿ ಉಳಿಯಿತು.